ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಭಾನುವಾರ ತಿಂಡಿ ಎಲ್ಲ ತಿಂದಾದಮೇಲೆ ಸ್ವಲ್ಪ ಗಾರ್ಡನ್ ಕೆಲಸ ಮಾಡೋಣ ಅಂಥೇಳಿ ಬಂದೆ. ಇವಾಗ ಜಾಸ್ತಿ ಮಳೆನೂ ಇಲ್ಲ, ಹಾಗೆ ಜಾಸ್ತಿ ಬಿಸಿಲು ಇಲ್ಲ. ಈ ಟೈಮಲ್ಲಿ ಗಿಡಗಳೆಲ್ಲ ಕಟಿಂಗ್ ಮಾಡಿದ್ರೆ ತುಂಬ ಬೇಗ ಚೆನ್ನಾಗಿ ಚಿಗುರ್ಕೊಂಡು ಬರುತ್ತೆ. ಹಾಗೆ ಮಳೆಗಾಲದಲ್ಲೇ ಗಿಡಗಳನ್ನು ಕಟಿಂಗ್ ಮಾಡಬೇಕು. ಕರಾವಳಿ ಕಡೆ, ಮಲೆನಾಡು ಕಡೆ ಎಲ್ಲ ಆದರೆ ಇವಾಗ ಕಟಿಂಗ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ನಮ್ಮ ಕರಾವಳಿ ಸೈಡು ಮತ್ತು ಮಲೆನಾಡು ಸೈಡಲ್ಲೆಲ್ಲ ತುಂಬಾ ಮಳೆ ಆಗ್ತಾಯಿದೆ. ಈಗ ತುಂಬ ಜಾಸ್ತಿ ಮಳೆ ಆಗುವಾಗಲೂ ಕೂಡ ಗಿಡ ಎಲ್ಲ ಕಟ್ ಮಾಡೋಕ್ಕೆ ಹೋಗ್ಬಿಟ್ರೆ ಅದು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಲವೊಮ್ಮೆ ಹಾಳಾಗಿಬಿಡುತ್ತೆ, ನೀರೆಲ್ಲ ಗಿಡದಲ್ಲಿ ಸೇರ್ಕೊಂಬಿಟ್ಟು ಸಾಯುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಮಾಡೋದಿಲ್ಲ, ಅಲ್ಲೆಲ್ಲ ಕಟಿಂಗ್ ಮಾಡೋದೇ ಇಲ್ಲ ನಮ್ಮ ಊರ ಕಡೆ ಎಲ್ಲ. ತುಂಬ ಜೋರು ಮಳೆ ಇರುವಾಗೆಲ್ಲ, ಜೂನ್ ಜುಲೈ ಟೈಮಲ್ಲೆಲ್ಲ ತುಂಬಾ ಮಳೆ ಇರುತ್ತೆ ಅಲ್ಲಿ. ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಇಲ್ಲಿ ಬೆಂಗಳೂರು ವೆದರಿಗೆಲ್ಲ ಆದರೆ ಈ ಟೈಮಲ್ಲಿ ಕಟ್ ಮಾಡೋದಕ್ಕೆ ಒಳ್ಳೆ ಟೈಮ್ ಇದು. ಅಲ್ಲೆಲ್ಲ ಆದರೆ ಸ್ವಲ್ಪ ಮಳೆ ಕಡಿಮೆ ಆಗಬೇಕು. ಆಗಸ್ಟ್ ಸೆಪ್ಟೆಂಬರ್ ಟೈಮ್, ಚೌತಿ ಹಬ್ಬ ಟೈಮಲ್ಲೆಲ್ಲ ಅಲ್ಲಿ ಚೆನ್ನಾಗಿರುತ್ತೆ, ಆವಾಗ ಜಾಸ್ತಿ ಮಳೆ ಇರಲ್ಲ. ಆ ಟೈಮಲ್ಲಿ ಆ ಕಡೆಯವರೆಲ್ಲ ಜಾಸ್ತಿ ಕಟಿಂಗ್ ಮಾಡೋದು ಗಿಡಗಳೆಲ್ಲ. ಹಾಗೆ ಇದನ್ನ ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಬುಷಿಯಾಗಿ ಬಂದು ಅಂತೇಳಿ ಕಟ್ ಮಾಡಿದೆ. ಆಗಲೇ ಗಿಡದಲ್ಲಿ ತುಂಬ ಮೊಗ್ಗುಗಳು ಹಾಕ್ಕೊಂಡಿತ್ತು. ಆದರೆ ಇನ್ನೂ ಹೈಟಾಗಿ ಬೆಳ್ಕೊಂಡು ಹೋಗ್ಬಿಟ್ರೆ ಹೂ ಕೊಯ್ಯೋದಕ್ಕೂ ಆಗಲ್ಲ. ಪೂಜೆಗೆ ಹೂ ಕೊಯ್ಬೇಕಂದ್ರೆ ಆಮೇಲೆ ಅದೇನಾದರೂ ಕೊಕ್ಕೆ ಕಟ್ಕೊಳ್ಬೇಕಾಗತ್ತೆ, ಕೋಲಿಗೆ ಏನಾದರೂ ಕಟ್ಬಿಟ್ಟು ಎಳ್ಕೊಂಡು ಎಲ್ಲ ಸರ್ಕಸ್ ಮಾಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಗೊಬ್ಬರ ಮಾಡೋಣ ಅಂಥೇಳಿ ಡ್ರಮ್ಮಿಗೆ ಹಾಕ್ಕೊಂಡೆ. ತುಂಬ ಒಳ್ಳೆ ಗೊಬ್ಬರ ಆಗತ್ತೆ ಮಾತ್ರ. ಈ ಸೊಪ್ಪಿನ ಗೊಬ್ಬರ ಇದೆಯಲ್ವ, ಇದು ತುಂಬ ಒಳ್ಳೆ ಗೊಬ್ಬರ. ತರಕಾರಿಗಿರ್ಬೋದು, ತರಕಾರಿ ಗಿಡಕ್ಕೆ ಅಥವಾ ಹೂವಿನ ಗಿಡಕ್ಕೆ, ಹಣ್ಣಿನ ಗಿಡಕ್ಕೆಲ್ಲ ತುಂಬ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನಮ್ಮ ಊರ ಕಡೆ ಎಲ್ಲ ಮಳೆಗಾಲದಲ್ಲೆಲ್ಲ ಇದೇ ರೀತಿ ಸೊಪ್ಪನ್ನೆಲ್ಲ ತರಿಸಿ ಸಗಣಿ ಗೊಬ್ಬರ ರೆಡಿ ಮಾಡ್ತಾರೆ. ಇದು ಬೇಸಿಗೆಗಾಲದ ಗೊಬ್ಬರ, ಇದು ಒಣಗಿದಂಥ ಎಲೆಗಳಿಂದ ಮಾಡಿರೋದು. ಹಾಗೆ ಮನೆಗೆ ಪೇಂಟ್ ಮಾಡೋರು ಕೂಡ ಬಂದಿದ್ದರು. ಮನೆಗೆ ಪೇಂಟ್ ಮಾಡ್ತಾಯಿಲ್ಲ, ಗೇಟಿಗೆಲ್ಲ ಪೇಂಟ್ ಮಾಡ್ತಾಯಿದ್ರು. ಯಾಕೆಂತಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆ ನೀರೆಲ್ಲ ಸಿಡಿದು ಸಿಡಿದು ಒಂಥರ ಗೇಟೆಲ್ಲ ರಸ್ಟ್ ಬಂದಂಗೆ ಆಗ್ತಿತ್ತು. ಅದಕ್ಕೋಸ್ಕರ ಪೇಂಟ್ ಮಾಡಿಸಿದ್ವಿ. ಹೇಗಾದರೂ ಬಿಲ್ಡಿಂಗ್ ಕೆಲಸಕ್ಕೆ ಪೇಂಟಿಂಗ್ ಮಾಡೋರು ಬಂದಿದ್ರಲ್ಲ, ಅದಕ್ಕೋಸ್ಕರ ಇಲ್ಲೂ ಕೂಡ ಮಾಡಿಸಿದ್ವಿ. ಬೆಂಗಳೂರಲ್ಲಂತೂ ಇಲಿ ಹೆಗ್ಗಣಗಳ ಕಾಟ ತುಂಬಾ ಜಾಸ್ತಿ. ಡ್ರೈನೇಜ್ ಬ್ಲಾಕ್ ಆಗಿಬಿಟ್ಟಿತ್ತು ನಮ್ಮ ಮನೆಯದು. ಸಿಲಿಂಡ್ರ್ ಇಡೋ ಜಾಗದಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು, ಗೊತ್ತೇ ಆಗಿಲ್ಲ. ಅಷ್ಟೊಂದು ಸ್ಮೆಲ್ ಕೂಡ ಬಂದಿಲ್ಲ ನಮ್ಮ ಮನೆಗೆ, ಗೊತ್ತಾಗಿಲ್ಲ. ಹಾಗೆ ಪಕ್ಕದ ಮನೆ ಅಂಕಲ್ ನಾನು ಗಿಡ ಕಟಿಂಗ್ ಮಾಡುವಾಗ ಬಂದು ಹೇಳಿದ್ರು, ನಿಮಗೆ ವೇಟ್ ಮಾಡ್ತಾ ಇದ್ದೆ, ಕಾಣಿಸಿಲ್ಲ ನೀವು ಅಂತೇಳಿ, ನಿಮ್ಮ ಮನೆ ಡ್ರೈನೇಜ್ ಎಲ್ಲ ನೋಡಿ ತುಂಬ್ಕೊಂಬಿಟ್ಟಿದೆ, ನಮ್ಮ ಮನೆಗೆ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದ್ರು. ಆ ತಕ್ಷಣ ಹೋಗಿ ನೋಡಿದೆ, ಹೌದು ತುಂಬ್ಕೊಂಬಿಟ್ಟಿತ್ತು. ಆಮೇಲೆ ಬಿ ಬಿ ಎಂ ಪಿಗೆ ಕಾಲ್ ಮಾಡಿ ಹೇಳಿದ್ದಾಯಿತು. ಆಮೇಲೆ ಬಂದು ಅವರು ಇಲ್ಲಿ ತೆಗಿತಾ ಇದ್ದಾರೆ, ನೋಡಿದ್ರೆ ಪೂರ್ಣ ಬ್ಲಾಕ್ ಆಗಿಬಿಟ್ಟಿದೆ. ಅವ್ರು ಹೇಳಿದ್ರು ಇಲಿ ಹೆಗ್ಗಣಗಳು ಬ್ಲಾಕ್ ಮಾಡಿಬಿಡತ್ತೆ, ಮಣ್ಣೆಲ್ಲ ತುಂಬಿಸ್ಬಿಡತ್ತೆ ಅಂತೇಳಿ. ಆಮೇಲೆ ಅವರು ಫೋರ್ಸಲ್ಲಿ ನೀರೆಲ್ಲ ಬಿಟ್ಟು ಆನಂತರ ಸರಿ ಮಾಡಿಕೊಟ್ರು. ಒಳಗಡೆ ಎಲ್ಲ ನಿಂತಿರೋ ನೀರೆಲ್ಲ ಆಚೆ ಬಂತು, ಕ್ಲೀನ್ ಆಯಿತು, ಅದೊಂದು ಸಮಾಧಾನ ಆಯಿತು. ಯಾವಾಗಲೂ ಬಿ ಬಿ ಎಂ ಪಿ ಅವ್ರದ್ದು, ಕೆ ಇ ಬಿ ಅವ್ರದ್ದೆಲ್ಲ ನಂಬರ್ ಇಟ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯ ಆಗಿಬಿಡತ್ತೆ. ಹಸ್ಬೆಂಡ್ ಕೂಡ ಮನೇಲಿರಲಿಲ್ಲ, ನಾನೇ ಕಾಲ್ ಮಾಡಿ ಅವ್ರನ್ನ ಕರೆಸಿ ಡ್ರೈನೇಜ್ ಚೇಂಬರ್ ನಮ್ದು ಎಲ್ಲಿದೆ ಅಂತೆಲ್ಲ ತೋರಿಸಿದೆ. ಅವರು ನೀಟಾಗಿ ಮಾಡಿಕೊಟ್ರು, ಹಾಗೆ ಒಳಗಡೆ ಕೂಡ ಕ್ಲೀನ್ ಮಾಡಿಕೊಟ್ಟು ಹೋದರು. ಅದಕ್ಕೆ ಖುಷಿಯಿಂದ ನಾನೇ ಅವ್ರಿಗೆ ತೌಸಂಡ್ ರುಪೀಸ್ ಕೊಟ್ಟೆ. ಹಾಗೆ ಇವಾಗ ಮೇಲೆ ಬಂದೆ, ಮೊಳಕೆ ಬರ್ಸ್ಕೊಂಡಂಥ ಹುರುಳಿ ಕಾಳಿತ್ತು, ಅದ್ರ ಪಲ್ಯ ಮಾಡೋಣ ಅಂಥೇಳಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದರಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಂಡೆ. ಅದಾದ ನಂತರ ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂಥೇಳಿ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ಗೆ ತಿರುಗಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಹೇಳಿ. ಅದಾದ ನಂತರ ಮೊಳಕೆ ಬಂದಂಥ ಹುರುಳಿಯನ್ನು ಅದಕ್ಕೆ ಹಾಕ್ಕೊಂಡೆ. ಇವಾಗ ಮತ್ತೆ ಪುನಃ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹುಳಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಗರಂ ಮಸಾಲ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ ಇವೆಲ್ಲವನ್ನು ಸೇರಿಸ್ಕೊಂಡೆ. ಒಳ್ಳೆ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ಇದು ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಪುಲ್ಕ ಜೊತೆಗೆ ಚೆನ್ನಾಗಿರುತ್ತೆ. ಹಾಗೆಯೇ ಊಟ ಮಾಡುವಾಗ ಸೈಡಲ್ಲಿ ನಂಚ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪೌಡ್ರ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮತ್ತೊಮ್ಮೆ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡೆ, ಒಂದು ಎರಡು ಮೂರು ಚಮಚದಷ್ಟು ಕಾಯಿ ತುರಿ ಹಾಕ್ಕೊಂಡೆ. ಜಾಸ್ತಿ ಕಾಯಿ ತುರಿ ಹಾಕ್ಕೊಂಡಿಲ್ಲ, ಅದು ಬಾಯಿಗೆ ಜಗಿತಾ ಇದ್ರೂ ಕೂಡ ಚೆನ್ನಾಗಿರಲ್ಲ. ಆದರೆ ನಾವು ಕರಾವಳಿ ಕಡೆ ಆದವರಾಗಿರೋದ್ರಿಂದ ನಮಗೆ ಸ್ವಲ್ಪ ಕಾಯಿ ಬಳಕೆ ಜಾಸ್ತಿನೇ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ನಂತರ ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಒಂದು ಮೂರ್ನಾಲ್ಕು ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊತೀನಿ. ಈಗ ಒಂದು ಹೆಲ್ದಿ ಪಲ್ಯ ರೆಡಿ ಆಯಿತು. ಹಾಗೆ ಇದ್ರ ಜೊತೆಗೆ ನಾನು ಪುಲ್ಕ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ರೈಸ್ ತಿನ್ನೋಣ, ಮಜ್ಜಿಗೆ ಜೊತೆಗೆ ಪುಲ್ಕ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಇವಾಗ ಪುಲ್ಕ ಕೂಡ ರೆಡಿ ಆಯಿತು. ಇವತ್ತು ಭಾನುವಾರ, ಕೆಲವೊಂದಿಷ್ಟು ಐಟಮ್ ತರಿಸ್ಕೊಂಡಿದ್ದಾಯಿತು ಮನೆಗೆ.
ಬನ್ಸಿ ರವೆ ತರಿಸ್ಕೊಂಡಿದ್ದೀನಿ. ಬನ್ಸಿ ರವೆ ತುಂಬ ಚೆನ್ನಾಗಿರುತ್ತೆ. ಈ ತೆಳ್ಳವು ಮಾಡೋದಕ್ಕೆ, ಉಪ್ಪಿಟ್ಟು ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಕೆ ಜಿಗೆ ಐವತ್ತಾರು ರೂಪಾಯಿ ಇದು. ಆನಂತರ ರಾಗಿ ಹಿಟ್ಟು, ರಾಗಿ ದೋಸೆ ಮಾಡ್ಕೊಳ್ಳೋದಕ್ಕೆ ಅಥವಾ ರಾಗಿ ಗಂಜಿ ಕಾಯಿಸ್ಕೊಂಡು ಕುಡಿಯೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇದನ್ನು ಕೂಡ ಒಂದು ಕೆ ಜಿ ತರಿಸ್ಕೊಂಡಿದ್ದೀನಿ. ಇದು ಒಂದು ಕೆ ಜಿಗೆ ಅರವತ್ತೈದು ರೂಪಾಯಿ. ಹಾಗೆ ಮಕ್ಕಳು ಪಾಪ್ಕಾರ್ನ್ ಬೇಕಂತ ತೊಗೊಂಡಿದ್ದಾರೆ. ನಂತರ ಹುಡಿ ಉಪ್ಪು, ಇದನ್ನ ಜಾಸ್ತಿ ಬಳಸಬಾರ್ದು ಊಟಕ್ಕೆ ಅಂತ ತೊಗೊಂಡಿರೋದು. ಕಲ್ಲುಪ್ಪು ಕೂಡ ತರಿಸ್ಕೊಂಡಿದ್ದೀನಿ, ಆದರೂ ಕೆಲವೊಮ್ಮೆ ಇದನ್ನೇ ಹಾಕ್ಬಿಡ್ತೀನಿ. ಆಮೇಲೆ ಪಾಸ್ತಾ ಮಕ್ಕಳು ಬೇಕಂತ ತೊಗೊಂಡ್ರು. ನಂತರ ಧನಿಯಾ ಇನ್ನೂರು ಗ್ರಾಮ್ ಇದೆ, ಇದು ಐವತ್ನಾಲ್ಕು ರೂಪಾಯಿ ಇದಕ್ಕೆ ಎಮ್ ಆರ್ ಪಿ. ಹಾಗೆ ಸಾಸಿವೆ ಖಾಲಿಯಾಗಿತ್ತು, ಇನ್ನೂರು ಗ್ರಾಮ್ ತರಿಸ್ಕೊಂಡಿದ್ದೀನಿ, ನಲ್ವತ್ತು ರೂಪಾಯಿ ಇದಕ್ಕೆ ಇನ್ನೂರು ಗ್ರಾಮಿಗೆ. ಹಾಗೆ ಮಕ್ಕಳು ಪಾಸ್ತಾ ತಗೊಂಡ್ರು. ನಂತರ ದ್ರಾಕ್ಷಿ, ದ್ರಾಕ್ಷಿ ಇದಿಷ್ಟಕ್ಕೆ ಸೇರಿಬಿಟ್ಟು ಒಂದು ದ್ರಾಕ್ಷಿಗೆ ಆರುನೂರ ಹದಿಮೂರು ರೂಪಾಯಿ ಇಷ್ಟಕ್ಕೆ. ನಂತರ ಕ್ಯಾಪ್ಸಿಕಮ್ ಅರವತ್ತು ರೂಪಾಯಿ. ಇವಾಗ ತರಕಾರಿ ರೇಟೆಲ್ಲ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ, ಎಲ್ಲ ರೇಟೂ ಕಾಸ್ಟ್ಲಿ ಆಗಿದೆ. ಗೆಣಸು, ಈ ಮೂರು ಗೆಣಸಿಗೆ ಎಪ್ಪತ್ನಾಲ್ಕು ರೂಪಾಯಿ ಐವತ್ತೈದು ಪೈಸೆ. ಬ್ರೋಕ್ಲಿ ತರಿಸ್ಕೊಂಡಿದ್ದಾರೆ, ಇದಕ್ಕೆ ನೂರಿಪ್ಪತ್ತೊಂಬತ್ತು ರೂಪಾಯಿ ಅರವತ್ತು ಪೈಸೆ. ಆಮೇಲೆ ಬೀನ್ಸು, ಇವಾಗ ಎಲ್ಲ ರೇಟು ನೋಡಿ ತುಂಬಾ ಕಾಸ್ಟ್ಲಿ ಆಗಿದೆ ಮಾತ್ರ. ಬೀನ್ಸ್ ಅರವತ್ತೊಂಬತ್ತು ರೂಪಾಯಿ ಮೂವತ್ತು ಪೈಸೆ ಇದೆ ಇದಕ್ಕೆ. ಹಾಗೆ ಕಿವಿ ಫ್ರೂಟು ನೂರ ಮೂವತ್ತು ರೂಪಾಯಿ ಇದಕ್ಕೆ, ಮೂರು ಕಿವಿ ಫ್ರೂಟ್ ಇದೆ ಅಷ್ಟೇ. ಬಾಳೆಹಣ್ಣು ಒಂದು ಹಣ್ಣಕ್ಕೆ ಬಾಳೆಹಣ್ಣಿದೆ, ಇದಕ್ಕೆ ನೂರ ಹತ್ತೊಂಬತ್ತು ರೂಪಾಯಿ ಒಂದು ಹಣ್ಣಕ್ಕೆ ಬಾಳೆಹಣ್ಣಿಗೆ. ನಂತರ ಸೌತೆಕಾಯಿ ತೆಳ್ಳವು ಮಾಡೋಣ ಅಂತ ತರಿಸ್ಕೊಂಡಿದ್ದೀನಿ, ಮತ್ತು ಸಲಾಡ್ ಮಾಡ್ಕೊಂಡು ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಅರವತ್ತ್ನಾಲ್ಕು ರೂಪಾಯಿ ಅರವತ್ತೆರಡು ಪೈಸೆ ಇದಕ್ಕೆ. ನಂತರ ಗೋಧಿ ಕಡಿ ತರಿಸ್ಕೊಂಡಿದ್ದೀನಿ ಒಂದು ಕೆ ಜಿ. ಒಂದು ಕೆ ಜಿ ಗೋಧಿ ಕಡಿಗೆ ಅರವತ್ತೈದು ರೂಪಾಯಿ. ಬಿಲ್ ನೋಡಿ ಶಾಕ್ ಆಗಲೇಬೇಕು, ಒಂದಕ್ಕಿಂತ ಒಂದು ತುಂಬಾ ರೇಟ್ ಜಾಸ್ತಿ. ಹಾಗೆ ಮಕ್ಕಳು ಚಾಟ್ ಮಸಾಲ ತರಿಸ್ಕೊಂಡಿದ್ದಾರೆ, ಫ್ರೂಟ್ಸ್ ಮೇಲೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಚಾಟ್ ಮಸಾಲ ತರಿಸ್ಕೊಂಡಿದ್ದಾರೆ. ಚಾಟ್ ಮಸಾಲಕ್ಕೆ ನಲ್ವತ್ನಾಲ್ಕು ರೂಪಾಯಿ ಇದಕ್ಕೆ. ಆನಂತರ ಮಂಡಕ್ಕಿ ಗಿರ್ಮಿಟೆಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಗಿರ್ಮಿಟ್ ಇರ್ಬೋದು ಅಥವಾ ಮಸಾಲ ಮಂಡಕ್ಕಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಇದಕ್ಕೆ ಐವತ್ತು ರೂಪಾಯಿ.
ನಂತರ ಮಕ್ಕಳು ಮ್ಯಾಗಿ ಬೇಕಂತ ತೊಗೊಂಡಿದ್ದಾರೆ, ನಲ್ವತ್ತು ರೂಪಾಯಿ ಮ್ಯಾಗಿ ಮತ್ತು ಪಾಸ್ತಾ. ಇದು ಮಕ್ಕಳಿಗೆ ಸ್ಕೂಲಿಗೆ ಬೇಕಾಗುವಂಥದ್ದು. ಪೆನ್ಸಿಲ್ ಎಲ್ಲ ತೊಗೊಂಡಿದ್ದಾರೆ, ಕಲರ್ ಪೆನ್ಸಿಲ್ ಮತ್ತು ಬ್ರಷ್ ತೊಗೊಂಡಿದ್ದಾರೆ. ಹಾಗೆ ಇಬ್ಬರು ಅಕ್ಕ ತಂಗಿ ಒಂದೊಂದು ಜ್ಯೂಸ್ ಬಾಟ್ಲು ತೊಗೊಂಡಿದ್ದಾರೆ. ಇದು ಪೈನಾಪಲ್ ಜ್ಯೂಸ್, ಇದು ಇದು ಆರೆಂಜ್. ಒಟ್ಟು ಟೋಟಲ್ ನೋಡಿ ಮೂರು ಸಾವಿರದ ಐವತ್ತಾರು ರೂಪಾಯಿ. ಒಂದು ಚೀಲ ಐಟಮ್ ಇದೆ. ಈ ಬಾಳೆಹಣ್ಣು ಖುಷಿಗೆ ತುಂಬ ಪ್ರೀತಿ ಅಂತ ತೊಗೊಂಡು ಬಂದಿದ್ದಾರೆ. ಹಾಗೆ ಮಾವಿನ ಹಣ್ಣು ತೊಗೊಂಡು ಬಂದಿದ್ದಾರೆ. ಮಾವಿನ ಹಣ್ಣು ಇನ್ನು ಮುಗೀತು ಇನ್ನು.
ನನಗಿಷ್ಟ ಸಣ್ಣ ಬಾಳೆಹಣ್ಣು.
ಹಾಂ, ಏಲಕ್ಕಿ ಬಾಳೆಹಣ್ಣು.
ಇದು ಬಿಡು.
ಆಮೇಲೆ ಪಪ್ಪಾಯ, ಪಪ್ಪಾಯ ಅಪ್ಪಂಗೆ ಇಷ್ಟ, ಮಾವಿನ ಹಣ್ಣು ನಂಗೆ ಇಷ್ಟ. ಇಲಿ ಹಿಡ್ಕೊ ಬಂದ್ಯಾ ಅಂತವಾ? ಹಾಂ, ಬೈದದಕ್ಕೋಗೊಂದು ಇಲಿ ಹಿಡ್ಕೊ ಬಂದ್ಯಾ? ಹಾಂ, ತಿಂದೇ ಇಲ್ಲ ಹಿಡ್ಕೊ ಬಂದ್ಕೊಂಡು ತಿಂದೇ ಇಲ್ಲ ನೀನು. ನಿನ್ನೆ ಅದಕ್ಕೆ ಸಮ ಬೈದಿದ್ದೆ, ಬರೀ ಊಟ ತಿಂಡಿ ಮಾಡ್ಕೊಂಡು ಮಲ್ಕೊಂಡಿರಬೇಡ, ಇಲಿ ಎಲ್ಲ ಹಿಡ್ಕೊಂಡು ಬಾ ಅಂತೇಳಿ. ನೋಡಿ ಇವತ್ತೊಂದು ಇಲಿ ತಂದು ಇಟ್ಬಿಟ್ಟಿದೆ ಅಷ್ಟೇ ಸಾಯಿಸಿ. ಏಳು ಏಳು, ನಿದ್ರೆ ಮಾಡೋ ಸಾಕು, ಏಳು. ಅದೆಂತ ಡ್ಯಾನ್ಸ್ ಮಾಡ್ತೆ ಕಾಲಲ್ಲಿ. ಸೋಫಾ ಕಲರ್, ಬೆಕ್ಕಿನ ಕಲರ್ ಎಲ್ಲ ಒಂದೇ ಆಗ್ಬಿಟ್ಟಿದೆ ನೋಡಿ. ಒಳ್ಳೆ ನಿದ್ದೆ, ಅದಕ್ಕೆ ಎಷ್ಟು ಏಳ್ಸ್ರು ಹೇಳ್ತಾ ಇಲ್ಲ. ಮನೆ ಒಳಗಡೆ ಒಂದು ಇಲಿ ಸೇರ್ಕೊಂಡ್ಬಿಟ್ಟಿತ್ತು ಬುಕ್ಸ್ ಮಧ್ಯ, ಅದನ್ನ ಹಿಡ್ಕೊಂಡು ಬಂದು ಹಾಕಿದೆ ಅಲ್ಲಿ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.